ಮದ್ದೂರು ತಾಲೂಕು ಸಬ್ನಳ್ಳಿ ವಿವಿಧೋದ್ದೇಶ ಗ್ರಾಮೀಣ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಸಬ್ಬನಹಳ್ಳಿ ಹೊನ್ನೇಗೌಡ, ಉಪಾಧ್ಯಕ್ಷೆಯಾಗಿ ಕಾಂತಮ್ಮ ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಇದೇ ವೇಳೆ ನೂತನ ಅಧ್ಯಕ್ಷ ಸಬ್ಬನಹಳ್ಳಿ ಹೊನ್ನೇಗೌಡ ಅವರು ಶುಕ್ರವಾರ ಸಂಜೆ ಐದು ಗಂಟೆಯಲ್ಲಿ ಮಾತನಾಡಿದರು. ಈ ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸಲು ಕಡಿಲುವಾಗಿಲು, ಲಕ್ಷ್ಮೀಗೌಡನ ದೊಡ್ಡಿ, ಸಬ್ನಳ್ಳಿ ಈ ಮೂರು ಗ್ರಾಮದ ಮತದಾರರು ಚುನಾವಣೆಯಲ್ಲಿ ಆಡಳಿತ ಮಂಡಳಿಯ ಹನ್ನೆರಡು ಸದಸ್ಯರನ್ನು, ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯನ್ನು ಐದು ವರ್ಷದ ಚುನಾವಣೆಗೆ ಆಯ್ಕೆಗೊಳಿಸಿದ್ದಾರೆ. ಅವರ ನಂಬಿಕೆಯನ್ನು ನಾನು ಉಳಿಸಿಕೊಳ್ಳುತ್ತೇನೆ. ಸಂಘಕ್ಕೆ ಯಾವುದೇ ಚ್ಯುತಿ ಬಾರದ ರೀತಿಯಲ್ಲಿ ಕೆಲಸ ನಿರ್ವಹಿಸಿ ತಾಲೂಕಿನಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಲು ಮುಂದಾಗುತ್ತೇನೆ. ಈಗಾಗಲೇ ನಮ್ಮ ಸಹಕಾರ ಸಂಘಕ್ಕೆ ಉತ್ತಮ ಸಹಕಾರ ಸಂಘ ಎಂದು ಪ್ರಶಸ್ತಿ ಬಂದಿದೆ. ಇದಕ್ಕೆಲ್ಲ ಸದಸ್ಯರ ಸಹಕಾರದಿಂದ ಸಾಧ್ಯವಾಗಿದೆ. ಮುಂದೆಯೂ ಸಹ ಇದೇ ರೀತಿ ಬೆಂಬಲವನ್ನು ನೀಡಿದರೆ ಮತ್ತಷ್ಟು ಅಭಿವೃದ್ಧಿಪಡಿಸಲು ಮುಂದಾಗುತ್ತೇನೆಂದರು. ಇದೇ ವೇಳೆ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಮತ್ತು ಸದಸ್ಯರನ್ನು ಗ್ರಾಮದ ಮುಖಂಡರು, ಯಜಮಾನರು ಅಭಿನಂದಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ ಕಡಿಲುವಾಗಿಲು ಟಿ ತಿಮ್ಮೇಗೌಡ, ಡಿ ವೆಂಕಟೇಶ್, ಲಕ್ಷ್ಮೇಗೌಡನ ದೊಡ್ಡಿ ಎಲ್ ಕೆ ಚಿಕ್ಕಣ್ಣ, ಸಬ್ನಳ್ಳಿ Manchalingegowda, Gowramma, S M Siddaraju, Nandan Kumar, S M Shivalingegowda, S P Somashekar, Govindaiah, C O S K Puttaraju, ಚುನಾವಣಾಧಿಕಾರಿ ಮುತ್ತುರಾಜು, ಮುಖಂಡರಾದ ಸಬ್ಬನಹಳ್ಳಿ ಕುಮಾರ್, ಯಜಮಾನ್ ಹೊನ್ನೇಗೌಡ, ಕುಳ್ಳೇಗೌಡ, ಶಿವಲಿಂಗೇಗೌಡ, ದೇವೇಗೌಡ, ದೀಪು, ಕಡಿಲುವಾಗಿಲು ನಾಗರಾಜು, ಚಿಕ್ಕೈದ ಶೆಟ್ಟಿ, ಚಿಕ್ಕಣ್ಣ ಪಟೇಲ್, ಲಕ್ಷ್ಮೇಗೌಡ, ಜಯರಾಮು, ಎಲ್ಎನ್ ಕೃಷ್ಣೇಗೌಡ, ಎಸ್ಡಿ ಮಂಚಲಿಂಗೇಗೌಡ, ಜಗದೀಶ್ ಸೇರಿದಂತೆ ಹಲವರಿದ್ದರು.
ಸದಸ್ಯರುಗಳು ಇವತ್ತು ಇವತ್ತು ನಮ್ಮ ಎಲ್ಲರನ್ನೂ ಕೂಡ ಜೈ ಶ್ರೀರಾಮ್ ಮಾಡಿಸಿದ್ದಾರೆ. ಜೈ ಶ್ರೀರಾಮ್ ಮಾಡಿಸಿ ನಮಗೆ ಈ ಹಿಂದೆ ಇದ್ದಂಥ ಜವಾಬ್ದಾರಿಗಿಂತ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಇವತ್ತು ನಮಗೆ ನೀಡಿದ್ದಾರೆ. ದಯಮಾಡಿ ನಾವೆಲ್ಲ ಒಟ್ಟಿಗೆ ಆಡಳಿತ ಮಂಡಳಿಯವರು ಸೇರಿ ಮುಂದೆ ಅವರ ನಂಬಿಕೆಗೆ ಚ್ಯುತಿ ಬರದಂತೆಯೇ ಅಚ್ಚುಕಟ್ಟಾಗಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ. ಇವಾಗ ಏನು ನಮ್ಮ ಬ್ರ್ಯಾಂಚ್ನಲ್ಲಿ ಎರಡು ಬಿಲ್ಡಿಂಗ್ ಮಾಡಿದ್ದೀವಿ, ಇಲ್ಲಿ ನಮ್ಮ ಗ್ರಾಮದಲ್ಲಿ ಬಿಲ್ಡಿಂಗ್ ಮಾಡಿದ್ದೀವಿ, ಇನ್ನೂ ಒಂದು ನಿವೇಶನ ಕೂಡ ಪಡ್ಕೊಂಡಿದ್ದೀವಿ ನಾವು. ಇದರಲ್ಲಿ ಲಕ್ಷ್ಮೀ ದೊಡ್ಡಿನಲ್ಲಿ ಒಂದು ನಿವೇಶನ ಕೂಡ ತೆಗೆದುಕೊಂಡಿದ್ದೀವಿ. ಅಲ್ಲೂ ಕೂಡ ಗೊಬ್ಬರ ಮಾರಾಟ ಮತ್ತು ಇನ್ನೊಂದು ಎಲ್ಲದಕ್ಕೂ ಕೂಡ ಅಲ್ಲೂ ಒಂದು ಬಿಲ್ಡಿಂಗ್ ಮಾಡುವಂಥ ಒಂದು ಅವಶ್ಯಕತೆ ಇದೆ. ಅದನ್ನು ಈ ಬಾರಿ ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಅಲ್ಲಿ ನಿರ್ವಹಿಸಿ ಅಲ್ಲಿಯ ಒಂದು ರೈತರುಗಳು ಕೂಡ ನಾವು ಅನುಕೂಲ ಮಾಡ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸಾಕ್ತೇವೆ. ಹಾಗೂ ಇದು ನಮ್ಮ ಮದ್ದೂರು ತಾಲೂಕಿನಲ್ಲಿ ಒಂದು ಉತ್ತಮ ಸೊಸೈಟಿ ಅಂತ ನಮಗೆ ಈಗಾಗಲೇ ಐದು ವರ್ಷದಲ್ಲಿ ಎರಡು ಬಾರಿ ಪ್ರಶಸ್ತಿ ಕೂಡ ನೀಡಿದ್ದಾರೆ. ಇನ್ನು ಮುಂದಿನ ಬಾರಿಯಲ್ಲೂ ಕೂಡ ಒಂದು ಸಾಲ ಕಟ್ಟುವಂಥ ಒಂದು ವಿಚಾರದಲ್ಲಿ ಎಲ್ಲ ವಿಚಾರದಲ್ಲೂ ಕೂಡ ಎಲ್ಲರೂ ಮನವೊಲಿಸಿ ಎಲ್ಲ ರೈತರ ರೈತರನ್ನು ನಮ್ಮಲ್ಲಿ ತಗೊಂಡು ಅವರೂ ಕೂಡ ಅನುಕೂಲ ಮಾಡಿಕೊಟ್ಟು ನಮ್ಮ ಸೊಸೈಟಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕಾಯಕಲ್ಪ ಮಾಡಬೇಕು. ಇನ್ನೂ ಒಳ್ಳೆಯ ಹೆಸರು, ಮಂಡ್ಯ ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರು ಬರುವಂತೆ ನಾವು ನಡ್ಕೊಳ್ಬೇಕು ಅಂತ ಎಲ್ಲರೂ ಇದು ಮಾಡಿ ನಮ್ಮ ನಿರ್ದೇಶಕರುಗಳೆಲ್ಲ ನಾವು ಕೋರ್ಕೊಳ್ತಾ ನಾವು ಅವ್ರ ನಂಬಿಕೆಗೆ ಚ್ಯುತಿ ಬರದಂತೆ ನಡ್ಕೊಳ್ತೀವಿ ಅಂತ ಹೇಳಿ ನಾವು ಒಂದೆರಡು ಮಾತು ಮುಗಿಸ್ತೇನೆ.